ಚಿಕ್ಕಮಗಳೂರಿಗೂ ಏನಿಲ್ಲ.
ಎಲ್ಲ ಆಡಳಿತ ಪಕ್ಷ ಸದಸ್ಯರು ಕಿವಿಗೆ ಇಯರ್ಫೋನ್ ಹಾಕಿ,
ಚಿಕ್ಕಮಗಳೂರು
ಸನ್ಮಾನ್ಯ ಅಧ್ಯಕ್ಷರೇ,
ಆವಾಗ ನಿಮ್ಗೆ ಇವರ ಮಾತು ಕೇಳುವುದಿಲ್ಲ, ನಿಮ್ಮ ಸದಸ್ಯರ ಮಾತು ಮಾತ್ರ ಕೇಳ್ತದೆ. ನೀವು ಏನೋ ಇಯರ್ಫೋನ್ ಹಾಕಿ ಎಲ್ಲ ತಲೆ
ಹುಡುಗರಿಗೆ
ಅಧ್ಯಕ್ಷರೇ,
ಎಲ್ಲ ಇಯರ್ಫೋನ್ ಹಾಕಿ ಅಲ್ಲಿ ಸದಸ್ಯರೆಲ್ಲ ಎಲ್ಲ ಸರ್ ಇಯರ್ಫೋನ್ ಹಾಕೊಳ್ಳಿ,
ಏನ್ ಬಿಡ್ತಾನೆ ಇಲ್ಲಲ್ಲ ಇದು. ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲ ಇಲ್ಲ, ನನಗೆ ಹೇಳಿದಾರೆ, ನನಗೆ ಮಾತಾಡಕ್ ಹೇಳಿದ್ದಾರೆ, ನನಗ್ ಮಾತಾಡಕ್ ಹೇಳಿದಾರೆ ಅವರು.
ಎಲ್ಲ ಇಯರ್ಫೋನ್ ಹಾಕೊಳ್ಳಿ, ಎಲ್ಲ ಕಿವಿಗೆ ಇಯರ್ಫೋನ್ ಹಾಕಿ ಮಾತಾಡಿ. ಈಗ ತಮ್ಮ ಮಾತಾಡಿ.
ಏನಿಲ್ಲ,
ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ
ಉಳ್ಳಾಳಕ್ಕೂ
ಮಲ್ನಾಡಲ್ಲಿ
ಏನಿಲ್ಲ, ಏನಿಲ್ಲ ಉಳ್ಳಾಳಕ್ಕೂ
ಯಾವ್ದು ಹುಚ್ಚಿ ಸವಾಸ ಇದು.
ಏನಿಲ್ಲ.
ಇಲ್ಲ.
ಆಯ್ತು, ಈಗ ಎಲ್ಲರೂ ಮಾತಾಡ್ಬೇಕಾ, ನೀವು ಒಬ್ಬರೇ ಮಾತಾಡ್ಬೇಕಾ? ಆಯ್ತು, ಅವರು ತಮ್ಮ ಮಾತಾಡ್ಲಿ. ತುಂಬಾ ಸದಸ್ಯರು ಮಾತಾಡ್ಲಿಕ್ಕೆ ತಮ್ಮ ಮಾತಾಡಿ. ಈಗ
ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ ಇವತ್ತು ಕಳೆದ ಒಂದು ವಾರದಿಂದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆಯಾಗಿ ಇವತ್ತು ರಸ್ತೆಗಳೆಲ್ಲ ಕುಸಿದಿದಾವೆ, ಯಾವುದು ಓಡಾಡಕ್ ದಾರಿ ಇಲ್ಲ.
ರಂಗನಾಥ್ ಕೂತ್ಕೊಳ್ಳಿ, ಎಲ್ಲ ಇಯರ್ಫೋನ್ ಹಾಕಿ, ಎಲ್ಲ ರಂಗನಾಥ್ ಕೂತ್ಕೊಳ್ಳಿ, ಎಲ್ಲ ಇಯರ್ಫೋನ್ ಹಾಕಿ,
ಇವತ್ತು ಇವತ್ತು ಏನು ಇಡೀ ಜನ ಪ್ರವಾಸೋದ್ಯಮಕ್ಕೆ ಹೆಚ್ಚು ಹೆಸರುವಾಸಿ ಇರ್ತಕ್ಕಂಥ ಚಿಕ್ಕಮಗಳೂರು ಜಿಲ್ಲೆಗೆ 5 ನದಿಗಳು ಹುಟ್ಟತಕ್ಕಂಥ ಜಿಲ್ಲೆ, 5 ನದಿಗಳು ಹುಟ್ಟಿ ಇಡೀ
ಜೋರು ಮಾತಾಡಿ ಮಾರಾರೆ,
ಉಳ್ಳಾಳದಲ್ಲಿ ಕಡಲ ಕೊರತೆ ಹಾಕಿದೆ, ಅದಕ್ಕೂ ಗ್ರಾಂಟ್ ಇಲ್ಲ.
ರಾಜ್ಯದ ಜನಗಳಿಗೆ ನೀರನ್ನ ಕೊಡುವಂತ 5 ಜಿಲ್ಲೆ 5 ನದಿಗಳು ಹುಟ್ಟುವಂತ ಚಿಕ್ಕಮಗಳೂರು ಜಿಲ್ಲೆನಲ್ಲಿ ಅತಿ ಹೆಚ್ಚು ಮಳೆ ಬಂದು ಇವತ್ತು ತುಂಬಾ ತೊಂದರೆ
ಕಡಲ ಕೊರತಕ್ಕೂ ಗ್ರಾಂಟ್ ಇಲ್ಲ, ಮನೆಗೂ ಗ್ರಾಂಟ್ ಇಲ್ಲ, ದನ ಕರುಗಳು ಸತ್ತವೆ, ಅದಕ್ಕೂ ಗ್ರಾಂಟ್ ಇಲ್ಲ.
ಚರ್ಚೆ ಮಾಡಿ, ಎಲ್ಲ ಚರ್ಚೆ ಮಾಡಿ.
ಆಗಿದೆ. ಮಲೆನಾಡಲ್ಲಿ ಮನೆಗಳು ಕುಸ್ತಿದೆ, ರಸ್ತೆಗಳು ಕುಸ್ತಿದೆ.
ಇಲ್ಲಿ ಆರಾಮಾಗಿ 187 ಕೋಟಿ ಕಟ ಕಟ್ ಅಂತ ದುಡ್ಡು ಹೊಡೆಯಕ್ಕೆಲ್ಲ ಗ್ರಾಂಟ್ಗಳು ಮುಖ್ಯಮಂತ್ರಿ ಸ್ಯಾಂಕ್ಷನ್ ಮೇಲೆ ಸ್ಯಾಂಕ್ಷನ್ ಎಲ್ಲ ಕಟ ಕಟ್ ಅಂತ 187 ಕೋಟಿ ತೆಲಂಗಾಣಕ್ಕೆ ಹೋಗಕ್ಕೆ ಸರ್ಕಾರ
ಈಗಾಗಲೇ ನಮ್ಮ ಉಸ್ತುವಾರಿ ಸಚಿವರು ನಿನ್ನೆ ತಾನೇ DC ಮತ್ತೆ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿ ಅದಕ್ಕೆ ಪರಿಹಾರ ತೆಗೆದುಕೊಳ್ಬೇಕು ಅನ್ನೋ ಒಂದು ಕ್ರಮನೂ ಸಹ ನಮ್ಮ ಉಸ್ತುವಾರಿ ಸಚಿವರು ತೆಗೆದುಕೊಂಡಿದ್ದಾರೆ ಜಾರ್ಜ್ ಸಾಹೇಬರು. ಅದಕ್ಕೆ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಚಿಕ್ಕ.